ಸ್ನೇಹಿತರೆ ನಮಸ್ಕಾರ. ರಾಜಕೀಯದಲ್ಲಿ ಹೆಸರು ಇದೆ, ಹಣವೂ ಇದೆ. ರಾಜಕಾರಣಿಗಳು ನಾಮಪತ್ರ ಸಲ್ಲಿಸುವಾಗ ಅವರ ಆಸ್ತಿ ಮೌಲ್ಯ ಹೆಚ್ಚು ಕೌತುಕವಾಗಿರುತ್ತದೆ. ಪ್ರಸ್ತುತ ವಾರಣಾಸಿ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧಿಸುವ ಪ್ರಧಾನಿ ನರೇಂದ್ರ ಮೋದಿ ಕೇವಲ 3 ಕೋಟಿ ರೂಪಾಯಿ ಆಸ್ತಿ ಹೊಂದಿದ್ದಾರೆಂಬ ವಿಚಾರ ಎಲ್ಲೆಡೆ ಚರ್ಚೆ ಹುಟ್ಟು ಹಾಕಿದೆ. 13 ವರ್ಷ ಗುಜರಾತ್ ಮುಖ್ಯಮಂತ್ರಿ ಪಟ್ಟ, ಕಳೆದ 10 ವರ್ಷದಿಂದ ದೇಶದ ಪ್ರಧಾನಿ, ಹೀಗೆ 23 ವರ್ಷ ರಾಜಕೀಯ ಹುದ್ದೆಗಳನ್ನು ಅನುಭವಿಸಿದರೂ ಮೋದಿ ಗಳಿಕೆ ಇಷ್ಟು ಅಲ್ಪ ಎನ್ನುವುದು ಗಮನಾರ್ಹವಾಗಿದೆ. ಈ ದೇಶದಲ್ಲಿ ಒಬ್ಬ ಕಾರ್ಪೊರೇಟರ್ ಆದರೂ ಸಾಕು, ಮುಂದಿನ 5 ವರ್ಷಗಳಲ್ಲಿ ಆತ ಆಗರ್ಭ ಸಂಪತ್ತು ಕೂಡಿಟ್ಟು ಕುಬೇರನಾಗಿ ಬೀಗುತ್ತಾನೆ. ಎಲ್ಲೋ ವಿರಳ ಮಂದಿಯಷ್ಟೇ ರಾಜಕೀಯದಿಂದ ಹಣ ಮಾಡಿಕೊಳ್ಳದೆ ಕೇವಲ ಸೈದ್ಧಾಂತಿಕ ನೆಲೆಗಟ್ಟಿನಲ್ಲಿ ರಾಜಕಾರಣ ನಡೆಸುತ್ತಾರೆ. ಇಂಥವರ ಸಾಲಿನಲ್ಲಿ ನಿಲ್ಲುವಂಥವರು ಪ್ರಧಾನಿ ನರೇಂದ್ರ ಮೋದಿ. ನಮ್ಮ ದೇಶದ ಪ್ರಧಾನಿ ಬಳಿ ಇರುವುದು ಕೇವಲ 3.2 ಕೋಟಿ ರೂಪಾಯಿ ಮೌಲ್ಯದ ಆಸ್ತಿಯಷ್ಟೇ. ಪಿತ್ರಾರ್ಜಿತ ಆಸ್ತಿಯಾಗಲಿ ಚರಾಸ್ತಿಯಾಗಲಿ ಹೊಂದಿಲ್ಲ. ಅಷ್ಟೇ ಅಲ್ಲ, ಸ್ವಂತ ಮನೆ, ಕಾರು ಕೂಡ ಇಲ್ಲ. ಇನ್ನು ವಾರಣಾಸಿ ಲೋಕಸಭಾ ಕ್ಷೇತ್ರದಲ್ಲಿ ನಾಮಪತ್ರ ಸಲ್ಲಿಸುವ ವೇಳೆ ಚುನಾವಣಾ ಆಯೋಗಕ್ಕೆ ನೀಡಿದ ವಿವರ ಪ್ರಕಾರ ಮೋದಿಯವರ ಒಟ್ಟು ಆಸ್ತಿ ಮೌಲ್ಯ 3.2 ಕೋಟಿ ರೂಪಾಯಿ ಇದ್ದು, ಇದರಲ್ಲಿ 2.86 ಕೋಟಿ ರೂಪಾಯಿ ನಿಶ್ಚಿತ ಠೇವಣಿ, ಸುಮಾರು 9.8 ಲಕ್ಷ ರೂಪಾಯಿ ಹಣವನ್ನು ರಾಷ್ಟ್ರೀಯ ಉಳಿತಾಯ ಪತ್ರದಲ್ಲಿ ಹೂಡಿಕೆ ಮಾಡಿರುವುದಾಗಿ ಘೋಷಿಸಿಕೊಂಡಿದ್ದಾರೆ. ಗಾಂಧಿನಗರ, ವಾರಣಾಸಿಯಲ್ಲಿ 2 ಬ್ಯಾಂಕ್ ಖಾತೆಗಳಿವೆ. ಆ 2 ಅಕೌಂಟ್ಗಳಲ್ಲಿರುವುದು 80,304 ರೂಪಾಯಿ, ಸುಮಾರು 53,000 ರೂಪಾಯಿ ನಗದು ಕೈಯಲ್ಲಿರುವುದಾಗಿ ಹೇಳಿಕೊಂಡಿದ್ದಾರೆ. ಇನ್ನು ಮೋದಿಯವರು ತಮ್ಮ ಆದಾಯದ ಮೂಲವನ್ನು ಪ್ರಧಾನಿಯಾಗಿ ಪಡೆಯುತ್ತಿರುವ ವೇತನ ಮಾತ್ರ ಎಂದು ಉಲ್ಲೇಖಿಸಿದ್ದಾರೆ. ಸದ್ಯ ಅವರ ವಾರ್ಷಿಕ ಆದಾಯ 23.56 ಲಕ್ಷ ರೂಪಾಯಿ ಇದೆ. ಬಂದ ವರಮಾನದಲ್ಲಿ ಜೀವನ ನಿರ್ವಹಣೆ ಜೊತೆಗೆ ವಿವಿಧ ಉಳಿತಾಯ ಖಾತೆಯಲ್ಲಿ ಹೂಡಿಕೆ ಮಾಡಿರುವುದಾಗಿ ಹೇಳಿಕೊಂಡಿದ್ದಾರೆ. ಇನ್ನು ಪ್ರಧಾನಿ ನರೇಂದ್ರ ಮೋದಿ ಅವರ ಬಳಿ 45 ಗ್ರಾಂ ತೂಕದ 4 ಚಿನ್ನದ ಉಂಗುರಗಳಿವೆ. ಇವುಗಳ ಮೌಲ್ಯ 2 ಲಕ್ಷ ರೂಪಾಯಿ, 67,750 ರೂಪಾಯಿ ಮತ್ತು ಯಾವುದೇ ದ್ವಿಚಕ್ರ ಅಥವಾ ಕಾರು ಹೊಂದಿಲ್ಲವೆಂದು ಘೋಷಿಸಲಾಗಿದೆ. ಅಲ್ಲದೆ ಮೋದಿ ವಿರುದ್ಧ ಯಾವುದೇ ಕ್ರಿಮಿನಲ್ ಮೊಕದ್ದಮೆ ದಾಖಲಾಗಿಲ್ಲ. 10 ವರ್ಷ ಪ್ರಧಾನಿ, 13 ವರ್ಷ ಗುಜರಾತ್ ಸಿಎಂ ಆಗಿದ್ದ ನರೇಂದ್ರ ಮೋದಿ ಅವರ ಬಳಿ ಸ್ವಂತ ಮನೆ ಇಲ್ಲ, ಭೂಮಿಯಾಗಲಿ ಪಿತ್ರಾರ್ಜಿತವಾಗಿ ಬಂದ ಸ್ಥಿರಾಸ್ತಿಯಾಗಲಿಲ್ಲ. ದೇಶದ ಪ್ರಧಾನಿ ಬಳಿ ಕಾರು ಸಹ ಇಲ್ಲವೆನ್ನುವುದೇ ಕಣ್ತೇರಿಸುವ ವಿಚಾರವಾಗಿದೆ. ಇನ್ನು 2019ರಲ್ಲಿ ಮೋದಿಯವರ ವಾರ್ಷಿಕ ಆದಾಯ 11 ಲಕ್ಷ ರೂಪಾಯಿಗಳಿಂದ 2024ರಲ್ಲಿ 23.5 ಲಕ್ಷ ರೂಪಾಯಿಗಳಿಗೆ ಹೆಚ್ಚಿದೆ. ಇನ್ನು ನರೇಂದ್ರ ಮೋದಿಯವರು 2014ರಲ್ಲಿ ಪ್ರಧಾನಿ ಕುರ್ಚಿಯಲ್ಲಿ ಕೂರುವ ಹೊತ್ತಿಗೆ ಜಾಗತಿಕ ಮಟ್ಟದಲ್ಲಿ ಭಾರತದ ಅರ್ಥವ್ಯವಸ್ಥೆಯ ಸ್ಥಾನ 11ರಲ್ಲಿತ್ತು. ದೇಶವನ್ನು ಸ್ವಾವಲಂಬಿಯಾಗಿ ರೂಪಿಸಬೇಕೆಂಬ ಕನಸು ಕಟ್ಟಿಕೊಂಡು ಯಾವುದೇ ರಜೆ ಪಡೆಯದೆ ಅಭಿವೃದ್ಧಿ ಪಥದಲ್ಲಿ ಮುನ್ನಡೆಸಿದ್ದರ ಫಲವಾಗಿ ದೇಶವೀಗ ಜಗತ್ತಿನಲ್ಲಿ 50ನೇ ಬಲಾಢ್ಯ ಆರ್ಥಿಕ ರಾಷ್ಟ್ರವಾಗಿದೆ. 2014ರಲ್ಲಿ 80,647 ರೂಪಾಯಿ ಇದ್ದ ದೇಶದ ಜನರ ತಲಾ ಆದಾಯ ಈಗ 2,14,000 ರೂಪಾಯಿಗಳಿಗೆ ಏರಿಕೆಯಾಗಿದೆ. ಕೋವಿಡ್ ಸಾಂಕ್ರಾಮಿಕ ಮಹಾ ಸಂಕಟದ ಬಳಿಕ ದೇಶದ ಜಿಡಿಪಿ ಬೆಳವಣಿಗೆಯು ಏರುಗತಿ ಕಂಡಿದೆ.
2014ರಲ್ಲಿ 2.4 ಟ್ರಿಲಿಯನ್ ಇದ್ದ ಜಿಡಿಪಿ ದರ 2024ರಲ್ಲಿ 3.75 ಟ್ರಿಲಿಯನ್ ರೂಪಾಯಿಗೆ ಏರಿಕೆಯಾಗಿದೆ. ಮುಂದಿನ ವರ್ಷದಲ್ಲಿ ದೇಶದ ಜಿಡಿಪಿ 4.34 ಟ್ರಿಲಿಯನ್ ದಾಟುವ ನಿರೀಕ್ಷೆ ಇದೆ ಎಂದು ಅಂದಾಜಿಸಲಾಗಿದೆ. ಸ್ನೇಹಿತರೆ, ನಾವು ಕೊಡುತ್ತಿರುವ ಸುದ್ದಿ ನಿಮಗೆ ಇಷ್ಟವಾದರೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ ಮತ್ತು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ.